ಯಲಹಂಕ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಎಸ್ ಆರ್ ವಿಶ್ವನಾಥ್ ರವರು ಹೆಸರಘಟ್ಟ ಹೋಬಳಿಯ ಕೆಳಕಂಡ ಗ್ರಾಮಗಳ ಪರಿಮಿತಿಯಲ್ಲಿ ಕಾಂಕ್ರೀಟ್ ರಸ್ತೆ, ಚರಂಡಿ ಮತ್ತು ಇತರೆ ಅಭಿವೃದ್ಧಿ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆಯನ್ನು ತಮ್ಮ ಅಮೃತ ಹಸ್ತದಿಂದ ವಿವಿಧ ಕಾಮಗಾರಿಗಳ ಭೂಮಿ ಪೂಜೆಯನ್ನು ನೆರವೇರಿಸಿದ್ದರು. ಸ್ಥಳೀಯರು, ಪಕ್ಷದ ಮುಖಂಡರುಗಳು ಹಾಗೂ ಕಾರ್ಯಕರ್ತರುಗಳು ಉಪಸ್ಥಿತರಿದ್ದರು.
3.5 ಕೋಟಿ ರೂಪಾಯಿ ವೆಚ್ಚದ ಬೇರೆ ಬೇರೆ ರಸ್ತೆ, ಚರಂಡಿಗಳು ಮತ್ತು ಇಲ್ಲಿ 1 ಕೋಟಿ ವೆಚ್ಚದಲ್ಲಿ ವಾಲ್ಮೀಕಿ ಭವನವನ್ನು ಕೂಡ ಇವತ್ತು ನಿರ್ಮಾಣ ಮಾಡೋದಕ್ಕೆ ಗುದ್ದಲಿ ಪೂಜೆಯನ್ನು ಮಾಡಿದ್ದೀವಿ. ಇಲ್ಲೇನು ಅಂದರೆ, ಒಂದು ಭವನ ಆಯಿತು ಅಂದರೆ ಇಲ್ಲಿರ್ತಕ್ಕಂಥ ಬಡವರಿಗೆ ಕಾರ್ಯಕ್ರಮ ಮಾಡಿಕೊಡೋದಕ್ಕೆ ಚೌಲ್ಟ್ರಿಗೆ ಹೋಗೋಕ್ಕಾಗೋದಿಲ್ಲ. ಸಣ್ಣ ಪುಟ್ಟ ಕಾರ್ಯಕ್ರಮಗಳನ್ನು ಭಾಳ ಕಡಿಮೆ ವೆಚ್ಚದಲ್ಲಿ ಮಾಡ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿದ್ದೀವಿ. ಮತ್ತು ಇವತ್ತು ಈ ಸರ್ಕಾರದಲ್ಲಿ ಅನುದಾನ ಲಭ್ಯ ಇಲ್ಲ ಅಂದರೂ ಕೂಡ ಎಲ್ಲೋ ಅಲ್ಲಿ ಇಲ್ಲಿ ಅಧಿಕಾರಿಗಳನ್ನು, ಕೆಲವು ಮಂತ್ರಿಗಳನ್ನು ಕಾಡಿ ಬೇಡಿ ಒಂದಷ್ಟು ಅನುದಾನವನ್ನು ತೊಗೊಂಬಂದಿದ್ದೀನಿ. ಇವತ್ತು 3 ಗಂಟೆವರೆಗೂ ಕೂಡ ಇಡೀ ನನ್ನ ಕ್ಷೇತ್ರದಲ್ಲಿ ಕಾಮಗಾರಿಗಳಿಗೆ ಪೂಜೆಯನ್ನು ಮಾಡ್ತಾ ಇದ್ದೀನಿ. ಸೊ ಮೊನ್ನೆ ತಾನೇ ನಾನು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳಲ್ಲೂ ಮನವಿ ಮಾಡಿದ್ದೀನಿ. ರಾಜಕೀಯ ಹೋರಾಟ, ವಿರೋಧ ಅವೆಲ್ಲ ಮಾಮೂಲಿ ಇದ್ದೇ ಇರ್ತದೆ. ಆದರೆ ಅಭಿವೃದ್ಧಿ ಕೆಲಸಕ್ಕೆ ನಾವು ಕೈ ಜೋಡಿಸ್ಬೇಕು. ನಾನು ಯಲಹಂಕ ಕ್ಷೇತ್ರಕ್ಕೆ ಸಾಕಷ್ಟು ಅನುದಾನವನ್ನು ಕೊಡಬೇಕು ಅಂತಕ್ಕಂಥ ಮನವಿಯನ್ನು ಕೂಡ ಮಾಡಿದ್ದೀನಿ. ಅವರು ಕೂಡ ಸಕಾರಾತ್ಮಕ ಸ್ಪಂದಿಸಿದ್ದಾರೆ. ಸೊ ಇನ್ನೊಂದು ಒಂದೆರಡು ತಿಂಗಳಲ್ಲಿ ಆ ಅನುದಾನವನ್ನು ಸ್ವಲ್ಪ ಕೊಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ನಾನು ಅದು ಬಿಟ್ಟರೆ ನಾನು ಯಾವತ್ತೂ ಅಧಿಕಾರ ಬೇಕು, ಮಂತ್ರಿ ಬೇಕು, ಇನ್ನೊಂದು ಕೇಳ್ದವನಲ್ಲ ನಾನು. ನನ್ನ ಕ್ಷೇತ್ರ ಜನ ನನ್ನ ಮೇಲೆ ವಿಶ್ವಾಸ ಇಟ್ಟಿರ್ತಕ್ಕಂಥದ್ದು ಅಭಿವೃದ್ಧಿ ಮಾಡ್ತಾರೆ ಅಂತೇಳಿ. ಅದೊಂದು ಇದ್ದರೆ ಸಾಕು ನಾನು. ಬೇರೆ ನಾನೇನು ಕೇಳೋದಿಲ್ಲ. ಸೊ ನಾನು ಇರೋವರೆಗೂ ಕೂಡ ನನ್ನ ಕ್ಷೇತ್ರಕ್ಕೋಸ್ಕರ, ಇಲ್ಲಿನ ಡೆವಲಪ್ಮೆಂಟ್ಗೋಸ್ಕರ ನಾನು ಕೆಲಸ ಮಾಡ್ತೀನಿ.
ಸರ್, ಈಗ ಒಂದು ಸಂತೋಷ ಸುದ್ದಿ ಹೇಳಿದ್ರೆ ಮೆಂಬರ್ಶಿಪ್.
ಭಾರತೀಯ ಜನತಾ ಪಾರ್ಟಿ ಪ್ರತಿ 6 ವರ್ಷಕ್ಕೊಂದ್ಸರಿ ಸದಸ್ಯತ್ವ ನೋಂದಣಿಯನ್ನು ಮಾಡ್ತದೆ. ಇವತ್ತು ಇಡೀ ದೇಶದಾದ್ಯಂತ ಈ ಬಿಜೆಪಿ ಮೆಂಬರ್ಶಿಪ್ಪನ್ನು ಮಾಡ್ತಾ ಇದ್ದೀವಿ. ನನಗೆ ಬೆಳಗ್ಗೆ ನಮ್ಮ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿಗಳಾದಂಥ ಸಂತೋಷ್ ಜಿ ಅವರು ಒಂದು ಮೆಸೇಜನ್ನು ಕಳಿಸಿದ್ರು. ಇವತ್ತು ಯಲಹಂಕ ಕ್ಷೇತ್ರ ಕರ್ನಾಟಕದಲ್ಲಿ ಅತ್ಯಂತ ಹೆಚ್ಚಿನ ಸದಸ್ಯತ್ವವನ್ನು ಮಾಡಿದಂಥ ಕ್ಷೇತ್ರವಾಗಿದೆ. ಅಭಿನಂದನೆಗಳು ಬಿಜೆಪಿಯ ಕಾರ್ಯಕರ್ತರು ಯಲಹಂಕ ಕ್ಷೇತ್ರದವರಿಗೆ ಅಂತ ಹೇಳಿದ್ದಾರೆ. ಇದೆಲ್ಲ ನನ್ನ ಮುಖಂಡರು, ನನ್ನ ಕಾರ್ಯಕರ್ತರು ಮಾಡಿರ್ತಕ್ಕಂಥ ಶ್ರಮ ಅದು. ನಮ್ಮ ಗುರಿ 2 ಲಕ್ಷ ಸದಸ್ಯತ್ವ ಮುಟ್ಟಬೇಕು ಅಂತೇಳಿ. ಸೊ ಈಗ ನಾವು 1,20,000 ಮುಟ್ಟಿದ್ದೀವಿ. ಇನ್ನು 80,000ವನ್ನು ಇನ್ನೂ ನಮಗೆ 15 ದಿನ ಸಮಯ ಇರೋದ್ರಿಂದ ಖಂಡಿತವಾಗೂ 2 ಲಕ್ಷ ಗುರಿಯನ್ನು ನಾವು ಮುಟ್ತೀವಿ. ಅದು ನಮ್ಮ ಕಾರ್ಯಕರ್ತರು ಒಂದು ಯಾವ್ದಾನ ಕೆಲಸ ಹೇಳಿದ್ರೆ ಪ್ರಾಮಾಣಿಕವಾಗಿ ಮಾಡ್ತಾರೆ ಅನ್ನೋದಕ್ಕೆ ಇದೊಂದು ಉದಾಹರಣೆ. Thanks.